Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಮರನಾಥ ಯಾತ್ರೆಗೆ ಭಾರತ ಸಜ್ಜಾಗ್ತದೆ. ಮತ್ತೊಂದೆಡೆ Jammu Kashmir ಪ್ರವಾಸಿಗರ ಸ್ವರ್ಗವಾಗ್ತದೆ. ಮಹಾಕುಂಭಮೇಳದ ಯಶಸ್ಸು ಉಗ್ರರ ಕಣ್ಣು ಕುಕ್ಕಿದೆ. ಅಮರನಾಥ ಯಾತ್ರೆಗೆ ಮುನ್ನವೇ ಕಾಶ್ಮೀರದಲ್ಲಿ ಉಗ್ರರು ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದಾರೆ. ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿದ್ದಾರೆ ಪಾಪಿಗಳು. ಅಷ್ಟಕ್ಕೂ Jammu Kashmir ದ ಪಹಲ್ಗಾಮ್ನಲ್ಲಿ ನಡೆದಿದ್ದೇನು, ಈ ದಾಳಿಯ ಹಿಂದಿರುವ ಉಗ್ರ ಸಂಘಟನೆ ಯಾವುದು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೆ ಶೇರ್ ಮಾಡಿ. ಕಳೆದ ಒಂದು ದಶಕದಿಂದೀಚೆಗೆ Jammu Kashmir ಪ್ರವಾಸಿಗರ ಸ್ವರ್ಗವಾಗಿತ್ತು. ಅದರಲ್ಲೂ ಪ್ರವಾಸಿಗರ ನೆಚ್ಚಿನ ತಾಣ ಎನಿಸಿರುವ ಪಹಲ್ಗಾಮ್ಗೆ ಸಾವಿರಾರು ಪ್ರವಾಸಿಗರು ಆಗಮಿಸ್ತಾರೆ. ಆದರೆ ಇಂತಹ pahalgam ಇಂದು ಉಗ್ರರ ದಾಳಿಯಿಂದ ಅಕ್ಷರಶಃ ಸ್ಮಶಾನದಂತಾಗಿದೆ. ಈ ಬಾರಿ ಪಹಲ್ಗಾಮ್ಗೆ ಬರೋಬ್ಬರಿ 8 ಲಕ್ಷಕ್ಕೂ ಅಧಿಕ ಪ್ರವಾಸಿಗರು ಆಗಮಿಸಿದ್ದಾರೆ. ಆದರೆ ಲಕ್ಷಾಂತರ ಮಂದಿ ಪ್ರವಾಸಿಗರು Jammu Kashmir ಕ್ಕೆ ಆಗಮಿಸ್ತಿರೋದು ಉಗ್ರರ ಕಣ್ಣು ಕೆಂಪಾಗುವಂತೆ ಮಾಡಿದೆ. Jammu Kashmir ದ pahalgam ಗಿರಿಧಾಮ ಪ್ರವಾಸಿಗರ ಪಾಲಿಗೆ ಸ್ವರ್ಗ. ಅದರಲ್ಲೂ ಪಹಲ್ಗಾಮ್ನಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ಬೈಸರನ್ ಹುಲ್ಲುಗಾವಲನ್ನ ಮಿನಿ ಸ್ವಿಟ್ಜರ್ಲೆಂಡ್ ಅಂತಲೇ ಕರೆಯಲಾಗುತ್ತೆ. Jammu Kashmir ದಲ್ಲಿ ಆರ್ಟಿಕಲ್ 370 ರದ್ದತಿಯಾದ ನಂತರದಲ್ಲಿ ಕಾಶ್ಮೀರಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲಿ ಏರಿಕೆಯಾಗಿತ್ತು. ವಾರ್ಷಿಕವಾಗಿ 8ರಿಂದ 10 ಲಕ್ಷಕ್ಕೂ ಅಧಿಕ ಪ್ರವಾಸಿಗರು ಆಗಮಿಸುತ್ತಿದ್ರು. ಹಿಂದೆಲ್ಲ ವಿದೇಶಕ್ಕೆ ತೆರಳುತ್ತಿದ್ದ ಪ್ರವಾಸಿಗರು ಕಾಶ್ಮೀರದ ಪಹಲ್ಗಾಮ್ಗೆ ಭೇಟಿ ಕೊಡೋದಕ್ಕೆ ಆರಂಭಿಸಿದ್ರು. ಕೇಂದ್ರದ ಬಿಜೆಪಿ ಸರ್ಕಾರ ಕೂಡ ಪ್ರವಾಸಿಗರಿಗೆ ಭದ್ರತೆಯನ್ನ ನೀಡುತ್ತಿತ್ತು. ಪ್ರವಾಸಿಗರು ಸ್ವಚ್ಛಂದವಾಗಿ ವಿಹರಿಸುತ್ತಿದ್ರು. Jammu Kashmir ದ ಜನ ಕೂಡ ಪ್ರವಾಸಿಗರಿಂದ ಒಂದಿಷ್ಟು ಹಣ ಪಡೆದು ನೆಮ್ಮದಿಯಾಗಿದ್ರು. ಆದರೆ ಏಪ್ರಿಲ್ 22ರ ಮಠಮಠ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಪ್ರವಾಸಿಗರೆಲ್ಲ ಹುಲ್ಲುಗಾವಲಿನ ಮೇಲೆ ಕುದುರೆ ಸವಾರಿ ಮಾಡುತ್ತಾ ಮೈ ಮರೆತಿದ್ರು. ಆದರೆ ಭಾರತೀಯ ಸೈನಿಕರ ವೇಷ ಧರಿಸಿ ಬಂದ ಉಗ್ರರು ಪ್ರವಾಸಿಗರ ಮಾಹಿತಿಯನ್ನ ಕಲೆ ಹಾಕಿದ್ರು. ನಿಮ್ಮದು ಯಾವ ಧರ್ಮ, ಯಾವ ಊರು, ಹೆಸರೇನು, ಜೊತೆಗೆ ಅಲ್ಲಿದ್ದವರ ID card ಕೂಡ ಪರಿಶೀಲಿಸಿದ್ರು. ಆದರೆ ಅಮಾಯಕ ಪ್ರವಾಸಿಗರು ಭಾರತೀಯ ಯೋಧರೇ ಬಂದಿರಬೇಕು ಅಂತ ಭಾವಿಸ್ಕೊಂಡು ತಮ್ಮ ಮಾಹಿತಿಯನ್ನೆಲ್ಲ ಹಂಚಿಕೊಂಡ್ರು. ಅಲ್ಲಿದ್ದವರು ಮುಸ್ಲಿಮರಲ್ಲ, ಹಿಂದೂಗಳು ಅನ್ನೋದನ್ನ ಖಚಿತಪಡಿಸಿಕೊಂಡೆ ಉಗ್ರರು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ.
pahalgam ನಲ್ಲಿ ನಡೆದ ದಾಳಿಯಲ್ಲಿ ಕರ್ನಾಟಕದ ಶಿವಮೊಗ್ಗದ ಉದ್ಯಮಿ ಮಂಜುನಾಥ್ ಸಾವನ್ನಪ್ಪಿದ್ದಾರೆ. ಮಂಜುನಾಥ್ ಅವರ ಪತ್ನಿ ಉಗ್ರರ ಬಳಿಯಲ್ಲಿ ತನ್ನನ್ನ ಮತ್ತು ಮಗನನ್ನ ಕೊಂದು ಬಿಡಿ ಅಂತ ಗೋಗರ್ದಿದ್ರು. ಆದ್ರೆ ನೀನ್ ಹೆಣ್ಣು, ನಿನ್ನನ್ನ ಕೊಲ್ಲೋದಿಲ್ಲ ಅಂತ ಹೇಳಿ ಮಗನ ಮೇಲೆಯೂ ಹಲ್ಲೆ ನಡೆಸಿ ನಿಮ್ಮ ಮೋದಿಗೋಗಿ ತಿಳಿಸು ಎಂದಿದ್ದಾರಂತೆ. ಹೀಗಂತ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮಾಧ್ಯಮಗಳ ಮುಂದೆ ತಮ್ಮ ಹೇಳಿಕೆ ನೀಡಿದ್ದಾರೆ. ಅಲ್ಲಿ ನೆರೆದಿದ್ದ ಪ್ರವಾಸಿಗರು ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಪಾಪಿ ಉಗ್ರರಿಗೆ ಅದ್ಯಾವುದೂ ಕೇಳಿಸಲೇ ಇಲ್ಲ. ಹಿಂದೂ ಧರ್ಮೀಯರು ಅನ್ನೋ ಕಾರಣಕ್ಕೆ pahalgam ನಲ್ಲಿ ಮಾರಣ ಹೋಮವನ್ನೇ ನಡೆಸಿಬಿಟ್ಟಿದ್ದಾರೆ. pahalgam ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಬರೋಬ್ಬರಿ 25ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿರೋ ಶಂಕೆ ಇದೆ. ಜೊತೆಗೆ 20ಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. Jammu Kashmir ಕಳೆದ 10 ವರ್ಷಗಳಿಂದಲೂ ಶಾಂತವಾಗಿತ್ತು. ಆದರೆ ಅದ್ಯಾವಾಗ ಪ್ರವಾಸಿಗರಿಂದ ತುಂಬಿ ತುಳುಕುತ್ತಾ ಸಹಜ ಸ್ಥಿತಿಗೆ ಮರಳೋದಕ್ಕೆ ಸಿದ್ಧವಾಯಿತು, ಅವಾಗ್ಲೇ ನೋಡಿ ಉಗ್ರರು ದಾಳಿ ನಡೆಸಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಸೇನೆಯ ಮುಖ್ಯಸ್ಥ ಭಾರತದ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹೇಳಿಕೆಯನ್ನ ಕೊಟ್ಟಿದ್ದ. ಇದರ ಬೆನ್ನಲ್ಲೇ ಈ ದಾಳಿ ನಡೆದಿದ್ದು, ಉಗ್ರರ ದಾಳಿಯಿಂದ ಪಾಕಿಸ್ತಾನದ ಕೈವಾಡದ ಶಂಕೆ ವ್ಯಕ್ತವಾಗಿದೆ. Pahalgam ದಾಳಿಯ ಹೊಣೆ ಹೊತ್ತ ಟಿಆರ್ಎಫ್. Jammu Kashmir ದ ಅನಂತನಾಗ್ ಜಿಲ್ಲೆಯ pahalgam ನಲ್ಲಿ ನಡೆದ ಉಗ್ರ ದಾಳಿಯ ಹೊಣೆಯನ್ನ ಲಷ್ಕರ್ ಉಗ್ರ ಸಂಘಟನೆಯ the resistance front ಹೊತ್ತುಕೊಂಡಿದೆ. ಅಷ್ಟಕ್ಕೂ ಯಾವುದು ಈ ಟಿಆರ್ಎಫ್ ಸಂಘಟನೆ? ಪಾಕಿಸ್ತಾನಕ್ಕೂ ಟಿಆರ್ಎಫ್ಗೂ ಏನು ಸಂಬಂಧ ಅನ್ನೋದನ್ನು ನೋಡೋದಾದ್ರೆ, 2023ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಜಂಟಿ ಸೇನಾ ಪೊಲೀಸ್ ತಂಡದ ಮೇಲೆ ಇದೇ ಲಷ್ಕರ್ನ ರೆಸಿಸ್ಟೆನ್ಸ್ ಫೋರ್ಸ್ ದಾಳಿ ಮಾಡಿತ್ತು. ಟಿಆರ್ಎಫ್ ಭಯೋತ್ಪಾದಕ ಸಂಘಟನೆ 2019ರಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಟಿಆರ್ಎಫ್ ಅನ್ನೋದು ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಅಂಗ ಸಂಘಟನೆ. ಟಿಆರ್ಎಫ್ ಪ್ರಮುಖವಾಗಿ ಯುವಕರನ್ನ ದಾರಿ ತಪ್ಪಿಸಿ ಭಯೋತ್ಪಾದಕ ಸಂಘಟನೆಗಳಲ್ಲಿ ತೊಡಗಿಸಿಕೊಳ್ಳೋ ಕಾರ್ಯವನ್ನ ಮಾಡುತ್ತಾ ಬಂದಿದೆ. ಸಾಜಿದ್ ಜಟ್, ಸಜ್ಜದ್ ಗುಲ್ ಮತ್ತು ಸಲೀಂ ರೆಹಮಾನಿ ಅನ್ನುವ ಉಗ್ರರೇ ಈ ಸಂಘಟನೆಯ ಪ್ರಮುಖರು. ಇವರೆಲ್ಲ LET ಜೊತೆಗೆ ಸಂಬಂಧ ಹೊಂದಿದ್ದಾರೆ. ಲಷ್ಕರ್ ಎ ತೈಬಾದ ಪ್ರತಿನಿಧಿ ಅಂತಲೇ ಪರಿಗಣಿಸಲಾಗಿತ್ತು. ಇದೀಗ ಟಿಆರ್ಎಫ್ Jammu Kashmir ದಲ್ಲಿ ಪ್ರವಾಸಿಗರು, ವಲಸೆ ಕಾರ್ಮಿಕರು, ಕಾಶ್ಮೀರಿ ಪಂಡಿತರನ್ನ ಗುರಿಯಾಗಿಸಿಕೊಂಡು ಈ ದಾಳಿ ನಡೆಸಿದೆ. ಪಾಕಿಸ್ತಾನದ ಮೂಲದ ಟಿಆರ್ಎಫ್ ಸಂಘಟನೆಯನ್ನ ಕೇಂದ್ರ ಸರ್ಕಾರ ಈ ಹಿಂದೆಯೇ ಉಗ್ರ ಸಂಘಟನೆ ಅಂತ ಘೋಷಣೆ ಮಾಡಿತ್ತು. ಈ ಸಂಘಟನೆಯ ಕಮಾಂಡರ್ ಶೇಖ್ ಸಜ್ಜದ್ ಗುಲ್ನನ್ನ ಉಗ್ರ ಅಂತ ಕೇಂದ್ರ ಗೃಹ ಇಲಾಖೆ ಘೋಷಿಸಿತ್ತು. ಗೃಹ ವ್ಯವಹಾರಗಳ ಸಚಿವಾಲಯ ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೊಯ್ಬಾ ನಿಷೇಧಿತ ಭಯೋತ್ಪಾದಕ ಸಂಘಟನೆಯ ಶಾಖೆಯಾದ the resistance front ಮತ್ತು ಅದರ ಅಡಿ ಇರುವ ಇತರೆ ಸಂಘಟನೆಗಳಿಗೆ ನಿಷೇಧ ಹೇರಿತ್ತು. ಇದೀಗ ಟಿಆರ್ಎಫ್ ನಾಶಕ್ಕೆ ಭಾರತ ಪಣ ತೊಟ್ಟಿದೆ.
ಉಗ್ರರ ನಾಶ ಮಾಡದೆ ಬಿಡಲಾರೆ ಎಂದ ಮೋದಿ. Jammu Kashmir ದ pahalgam ನಲ್ಲಿ ನಡೆದ ಪ್ರವಾಸಿಗರ ಮೇಲಿನ ದಾಳಿಯನ್ನ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಪ್ರಧಾನಿ Narendra MOdi ಸದ್ಯ ವಿದೇಶ ಪ್ರವಾಸದಲ್ಲಿದ್ದು, ಘಟನೆಯ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಘಟನೆ ಕುರಿತು ಕ್ರಮ ವಹಿಸುವಂತೆ ಸೂಚಿಸಿದ್ದಾರೆ. ಖುದ್ದು ಅಮಿತ್ ಶಾ ಕೂಡ Jammu Kashmir ಕ್ಕೆ ತೆರಳಿದ್ದಾರೆ. ಘಟನಾ ಸ್ಥಳದಲ್ಲಿ ಭದ್ರತಾ ಪಡೆಯ ಯೋಧರು ಕಾರ್ಯಾಚರಣೆ ಆರಂಭಿಸಿದ್ದಾರೆ. ದಾಳಿಗೆ ಕಾರಣರಾದವರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಪ್ರಧಾನಿ ಮೋದಿ ಘೋಷಿಸಿದ್ದಾರೆ. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ಸೇರಿದಂತೆ ಹಲವರು ಸಾವನ್ನಪ್ಪಿದ್ದು ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಟಿಆರ್ಎಫ್ ದಾಳಿಯ ಹೊಣೆ ಹೊರುತ್ತಾ ಇದ್ದಂತೆ ಭಾರತದ ಗೃಹ ಇಲಾಖೆ ತನಿಖೆಯ ಹೊಣೆಯನ್ನ ಎನ್ಐಎಗೆ ವಹಿಸಿದೆ. ಪುಲ್ವಾಮಾ ದಾಳಿಯ ನಂತರದಲ್ಲಿ ಭಾರತದಲ್ಲಿ ಪಾಕಿಸ್ತಾನಿ ಉಗ್ರರು ಬಾಲ ಬಿಚ್ಚಿದ್ದೇ ಇಲ್ಲ. ಪಾಕಿಸ್ತಾನ ಕೂಡ ಇಂಗು ತಿಂದ ಮಂಗನಂತಾಗಿತ್ತು. ಇತ್ತೀಚೆಗಷ್ಟೇ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾನನ್ನ ಭಾರತ ಅಮೆರಿಕಾದಿಂದ ವಶಕ್ಕೆ ಪಡೆದಿದೆ. ಸದ್ಯ ಎನ್ಐಎ ರಾಣಾನನ್ನ ವಿಚಾರಣೆಗೊಳಪಡಿಸಿದೆ. ತನಿಖೆಯಲ್ಲಿ ಹಲವು ಅಂಶಗಳು ಬೆಳಕಿಗೆ ಬಂದಿದ್ದು, ಮುಂಬೈ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಏನು ಅನ್ನೋದನ್ನ ಇನ್ನಷ್ಟೇ ಖಚಿತಪಡಿಸಿಕೊಳ್ಳಬೇಕಿದೆ. ಈ ನಡುವಲ್ಲೇ ಪಾಕ್ ಉಗ್ರರು Jammu Kashmir ದಲ್ಲಿ ದಾಳಿ ನಡೆಸಿದ್ದಾರೆ. ಅಮರನಾಥ ಯಾತ್ರೆಗೆ ಉಗ್ರರ ಕೆಂಗಣ್ಣು. ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ Yogi Adithyanath ಅವರ ನೇತೃತ್ವದಲ್ಲಿ ಮಹಾಕುಂಭಮೇಳ ಯಶಸ್ವಿಯಾಗಿತ್ತು. ಪ್ರಯಾಗ್ರಾಜ್ನಲ್ಲಿ ಬರೋಬ್ಬರಿ 60 ಕೋಟಿಗೂ ಅಧಿಕ ಹಿಂದೂಗಳ ಮಹಾಸಂಗಮವೇ ಆಗಿತ್ತು. ವಿಶ್ವದಾದ್ಯಂತ ಮಹಾಕುಂಭಮೇಳದ ಕುರಿತು ಗುಣಗಾನವೇ ನಡೆದಿತ್ತು. ಯೋಗಿಜಿ ಅವರು ಮಾಡಿದ್ದ ಸಿದ್ಧತೆ, ಮಹಾಕುಂಭದ ಯಶಸ್ಸಿನ ಬಗ್ಗೆ ಹಿಂದೂಗಳು ಗುಣಗಾನ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಅಮರನಾಥ್ ಯಾತ್ರೆ ಆರಂಭಗೊಳ್ಳುತ್ತಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅಮರನಾಥ ಯಾತ್ರೆಗೆ ಸಂಬಂಧಿಸಿದಂತೆ ಸಭೆ ನಡೆದಿದೆ. ಅಮರನಾಥ ಯಾತ್ರೆಯ ಸಿದ್ಧತಾ ಸಭೆ ನಡೆದ 2 ದಿನದಲ್ಲೇ ಉಗ್ರರು Jammu Kashmir ದಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದಾರೆ. ಈ ಘಟನೆಯನ್ನ ನೋಡಿದ್ರೆ ಅಮರನಾಥ ಯಾತ್ರೆಗೆ ಬೆದರಿಕೆ ಒಡ್ಡೋದಕ್ಕೆ ಈ ಕೃತ್ಯ ಎಸಗಿದ್ರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಈಗಾಗಲೇ ಕೇಂದ್ರದ ಹಿಂದೂ ಸರ್ಕಾರ ಅಲರ್ಟ್ ಆಗಿದ್ದು, ಉಗ್ರರನ್ನ ಸದೆ ಬಡಿಯೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಿದೆ. ಒಟ್ನಲ್ಲಿ ಪಾಪಿ ಪಾಕಿಸ್ತಾನಕ್ಕೆ ಭಾರತದ ಮೇಲಿನ ಅಸೂಯೆ ತಣ್ಣಗಾಗೋ ಲಕ್ಷಣ ಗೋಚರಿಸ್ತಿಲ್ಲ. ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರ ನೀಡದೇ ಇರದು. ಪುಲ್ವಾಮಾ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಂತೆ pahalgam ದಾಳಿಗೂ ಉತ್ತರ ನೀಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.